ಹಾಯ್ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತಿನ ಹಣನೂ ಕೂಡ ಈಗಾಗಲೇ ರಿಲೀಸ್ ಮಾಡ್ತಾ ಬರ್ತಿದ್ದಾರೆ. ಈ ಒಂದು ಅಪ್ಡೇಟ್ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ತಿಳಿಸ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೇನೋ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಅಪ್ಡೇಟನ್ನು ಕ್ವಿಕ್ ಆಗಿ ನೋಡ್ಕೊಂಡು ಬರೋಣಂತೆ. ಈಗ ಮೊದಲನೇದಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತಿನ ಹಣನ ಈಗ ಮಾರ್ಚ್ ತಿಂಗಳಲ್ಲಿ 7ನೇ ಕಂತಿನ ಹಣನ ರಿಲೀಸ್ ಮಾಡ್ಕೊ ಬಂದ್ರು. ಈಗಾಗಲೇ 7ನೇ ಕಂತಿನ ಹಣ ಎಲ್ರಿಗೂ ಕೂಡ ಬಂದಿದೆ. ಬಟ್ ಈಗ 8ನೇ ಕಂತಿನ ಹಣನು ಕೂಡ ಮಾರ್ಚಲ್ಲೇ ರಿಲೀಸ್ ಮಾಡಿದ್ದಾರೆ. ನೀವು ಕೇಳ್ಬೋದು, ಈಗ ಮಾರ್ಚ್ ಫೆಬ್ರವರಿಯಿಂದ ಮಾರ್ಚಲ್ಲಿ ಕೊಡ್ತಿದ್ರು, ಮಾರ್ಚಿಂದ ಏಪ್ರಿಲ್ ಅಲ್ಲಿ ಕೊಡ್ತಿದ್ರು ಅಂತ. ಬಟ್ ಈ ಸತಿ ಏನ್ ಮಾಡಿದ್ದಾರೆ ಅಂದ್ರೆ ಈಗಾಗಲೇ ಮಾರ್ಚಿಂದಾನೇ ಸ್ಟಾರ್ಟ್ ಮಾಡಿದ್ದಾರೆ ಕೊಡೋದಕ್ಕೆ 8ನೇ ಕಂತಿನ ಹಣ 100%. ಏನೊಂದು 1 ಕೋಟಿ 18 ಲಕ್ಷ ಜನಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹೋಗ್ತಾ ಇದೆ. ಅದರಲ್ಲಿ ಈಗಾಗಲೇ 2 ಲಕ್ಷ ಜನಕ್ಕೆ 8ನೇ ಕಂತಿನ ಹಣನೂ ಕೂಡ ಹಾಕಿದ್ದಾರೆ. ಈಗ ಮಾರ್ಚ್ 30ನೇ ತಾರೀಕಿಂದ ಹಾಕ್ತಾ ಬರ್ತಾ ಇದ್ದಾರೆ. ಅದು ಲಾಸ್ಟ್ ಏಪ್ರಿಲ್ 25ರ ಒಳಗಾಗಿ ಎಲ್ಲರಿಗೂ ಬಂದ್ಬಿಡುತ್ತೆ. ಈಗ ಸದ್ಯಕ್ಕೆ 2 ಲಕ್ಷ ಜನಕ್ಕೆ ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಎಲ್ಲರಿಗೂ ಬಿಡ್ತಾ ಹೋಗ್ತಾರೆ. ಈಗಾಗಲೇ 30ನೇ ತಾರೀಕು 2 ಲಕ್ಷ ಜನಕ್ಕೆ ಬಂದಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆ. ಇನ್ನು 8ನೇ ಕಂತಿನ ಅಕ್ಕಿ ಹಣ ಬಂದಿದ್ಯಾ ಅಂತ ನೀವು ಕೇಳಿದ್ರೆ ಅದು ಕೂಡ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. 7ನೇ ಕಂತು 8ನೇ ಕಂತು ಎರಡು ಕೂಡ ಒಟ್ಟಿಗೆ ಹಾಕ್ತೀವಿ ಅಂತ ಆಹಾರ ಇಲಾಖೆಯವರೇ ತಿಳಿಸಿದ್ದಾರೆ. 7ನೇ ಕಂತದ್ದು ಇವತ್ತು ಬಂದ್ರೆ 2 ದಿವಸ ಬಿಟ್ಕೊಂಡು 8ನೇ ಕಂತು ಬರ್ಬೋದು. ತಪ್ಪಿದ್ರೆ ಒಂದೇ ದಿವಸ 7ನೇ ಕಂತು ಹಾಗೂ 8ನೇ ಕಂತಿನ ಎರಡು ಕಂತಿನ ಹಣನು ಬರ್ಬೋದು, ಅಕ್ಕಿ ದುಡ್ಡು ಕೂಡ. ಇನ್ನು ಹೊಸದಾಗಿ ಈ ಒಂದು ಏಪ್ರಿಲ್ 1ನೇ ತಾರೀಕಿಂದ ರೇಷನ್ ಕಾರ್ಡು ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕು ಅಂತವ್ರಿಗೆ ಅರ್ಜಿನ ಓಪನ್ ಮಾಡ್ತೀವಿ ಅಂತ ಆಹಾರ ಇಲಾಖೆಯಿಂದ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನೀವು ಹೊಸದಾಗಿ ಗೃಹಲಕ್ಷ್ಮಿಗೂ ಕೂಡ ಅರ್ಜಿಯನ್ನ ಸಲ್ಲಿಸೋಕೆ ಅದನ್ನು ಕೂಡ ಲಿಂಕ್ ಅನ್ನ ಬಿಡ್ತೀವಿ ಅಂತ ಗೌರ್ಮೆಂಟ್ ಕಡೆಯಿಂದ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ. 8ನೇ ಕಂತಿನ ಹಣನ ಈ ಸತಿ ತುಂಬಾ ಬೇಗ ಅಂದ್ರೆ ಬೇಗ ರಿಲೀಸ್ ಮಾಡಿದ್ದಾರೆ. ಏನಕ್ಕಪ್ಪ ಅಂದ್ರೆ 26 ಏಪ್ರಿಲ್ ಇಂದ ಚುನಾವಣೆದು ಎಲೆಕ್ಷನ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಈಗ್ಲಿಂದಾನೇ ದುಡ್ಡು ಹಾಕೋಕೆ ಶುರು ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಎಲೆಕ್ಷನ್ ಹತ್ರ ಬಂದಾಗ ಬರೋ ಅಷ್ಟರಲ್ಲಿ ಎಲ್ಲರಿಗೂ ಕೂಡ ದುಡ್ಡು ತಲುಪಿರ್ಬೇಕು ಅಂತ ಈ ಒಂದು ಸರ್ಕಾರದ ಯೋಚನೆ ಆಗಿದೆ. ಯಾಕಂದ್ರೆ ಎಲೆಕ್ಷನ್ ತುಂಬಾ ಹತ್ರ ಬರ್ತಿದೆ. ಈ ಸತಿನೂ ಲೇಟ್ ಆಗಿ ಕೊಟ್ರೆ ಜನಗಳಿಗೆ ಒಂಥರ ಬೇಜಾರ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ 8ನೇ ಕಂತಿನ ಹಣನೂ ಕೂಡ ಈಗ್ಲಿಂದಾನೆ ಮಾರ್ಚಿಂದಾನೇ ಶುರು ಮಾಡಿದ್ದಾರೆ. ಅದು ಒಂದು 20ನೇ ತಾರೀಕು 25ನೇ ತಾರೀಕು ಒಳಗೆ ನಾವೆಲ್ಲರಿಗೂ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಒಂದೇ ದಿವಸಕ್ಕೆ 2 ಲಕ್ಷ ಜನಕ್ಕೆ ಕೊಟ್ಟಿದ್ದಾರೆ. ಇನ್ನು 1 ಕೋಟಿ 18 ಲಕ್ಷ ಜನಗಳಲ್ಲಿ 2 ಲಕ್ಷ ಜನಕ್ಕೆ ಆಗ್ಲೇ 8ನೇ ಕಂತಿನ ಗೃಹಲಕ್ಷ್ಮಿ ಹಣನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ನೀವು ಕೂಡ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆಯ ಹಣವನ್ನು ಪಡಿತಾ ಇದ್ರೆ ದಯವಿಟ್ಟು SMS ಬಂದಿಲ್ಲ ಅಂದರೆ ಮೊಬೈಲ್ಗೆ ದಯವಿಟ್ಟು ನಿಮ್ಮೊಂದು ಪಾಸ್ಬುಕ್ಕನ್ನು ನಿಮ್ಮ ಬ್ಯಾಂಕಲ್ಲಿ ಕೊಟ್ಟಿರ್ತಾರಲ್ಲ, ಆ ಪಾಸ್ಬುಕ್ಕನ್ನು ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ. ಹೋಗಿ ದಯವಿಟ್ಟು ಚೆಕ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ, ಶೇರನ್ನು ಮಾಡಿ. ಇನ್ನೇನಾದ್ರು ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ ಇದ್ದರೆ. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.